ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಮ ಲೈಫಲ್ಲಿ ಈಗ ಏನೇನು ನಡೀತಾ ಇದೆ ಅಂದರೆ, ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅದು ನಿಮ್ಗೆ ಆಲ್ರೆಡಿ ಸಿಗ್ತಾ ಇದೆಯಾ? ಸಪೋಸ್ ನಿಮಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಸಿಕ್ಬಿಡ್ತಾ ಇದೆ ಅಂದರೆ ಕಂಗ್ರ್ಯಾಟ್ಸ್. ಸಪೋಸ್ ಸಿಗ್ತಾ ಇಲ್ಲ ಅಂದರೆ ಯಾಕೆ ಯಾಕೆ ಸಿಗ್ತಾ ಇಲ್ಲ ಅಂದರೆ ಒಂದು ಕಾರಣ, ಮೇಜರ್ ಕಾರಣ, ಮುಖ್ಯವಾದ ಕಾರಣ ಏನಿರುತ್ತೆ ಗೊತ್ತಾ? ನಿಮಗೆ ಯಾರ ಮೇಲೋ ಕೋಪ ಇದೆ, ಇನ್ಯಾರ ಮೇಲೋ ದ್ವೇಷ ಇದೆ, ಇನ್ಯಾರ ಮೇಲೋ ಅಸೂಯೆ ಇದೆ, ಇನ್ಯಾರಿಂದನೂ ನಿಮಗೆ ಅಸಮಾಧಾನ ಆಗ್ತಾ ಇದೆ. ಈ ರೀತಿ ಯಾರ್ಯಾರ ಮೇಲೂ ಯಾವ್ಯಾವ ಥರದ್ದು ನೆಗೆಟಿವ್ ಇಮೋಷನ್ಸ್ ಇದ್ದಾಗ ಏನಾಗುತ್ತೆ, ಅದು ನಿಮ್ಮ ಹೃದಯದಲ್ಲಿ ಬ್ಲಾಕೇಜನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಈ ಬ್ಲಾಕೇಜ್ ಇದ್ದಾಗ ಏನಾಗುತ್ತೆ, ಈಗ ನಮಗೇನಾದರೂ ಬೇಕು ಅಂತ ಅಂದರೆ ಅದು ನಮ್ಮ ಗೋಲ್, ನಮ್ಮ ಬಯಕೆ, ಹಣ ಬೇಕು, ಒಳ್ಳೆ ಆರೋಗ್ಯ ಬೇಕು, ಒಳ್ಳೆ ಲೈಫ್ ಪಾರ್ಟ್ನರ್ ಬೇಕು, ಮಗು ಆಗಬೇಕು, ಮನೆ ಕಟ್ಟಬೇಕು, ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಈ ಥರದ್ದೆಲ್ಲ ಇರುತ್ತಲ್ವ ಮ್ಯಾನಿಫೆಸ್ಟೇಷನ್ಸ್. ಆ ಥರದ್ದು ಅದು ಎಲ್ಲಿ ಹುಟ್ಟುತ್ತೆ? ಇಲ್ಲಿ ಹುಟ್ಟುತ್ತಾ? ಖಂಡಿತ ಇಲ್ಲ. ಇಲ್ಲಿ ಹುಟ್ಟುತ್ತೆ, ಹೃದಯದಲ್ಲೇ ಹುಟ್ಟೋದು. ಈಗ ನಾವು ಈ ಹೃದಯದಲ್ಲಿ ಬರೀ ಪ್ರೀತಿನ ಬೆಳೆಸ್ಕೊಂಡಿದ್ರೆ ಅದು ಬೇಗ ನಮಗೆ ಸಿಗುತ್ತೆ. ಅದೇ ನಾವಿಲ್ಲಿ ಯಾರ್ಯಾರ ಮೇಲೋ ಏನೇನೋ ನೆಗೆಟಿವ್ ಇಮೋಷನ್ಸ್ ಇಟ್ಕೊಂಡ್ರೆ ಅದು ಇಲ್ಲೇ ಬ್ಲಾಕೇಜ್ ಕ್ರಿಯೇಟ್ ಮಾಡುತ್ತೆ. ಆ ಬ್ಲಾಕೇಜ್ ಇದ್ದಾಗ ನಮ್ಮ ಬಯಕೆನ ನಾವು ಇಲ್ಲಿಂದ ಹುಟ್ಟಿಸ್ಕೊಂಡಾಗ ಏನಾಗುತ್ತೆ, ನಮ್ಮ ಬಯಕೆ ಮುಂದೆ ಅದು ಅಡ್ಡಗೋಡೆಯಾಗಿ ಕೂತಿರುತ್ತೆ. ಸೊ ನಮಗೆ ನಮ್ಮ ನಿಜ ಜೀವನದಲ್ಲಿ ಅದು ತುಂಬ ಲೇಟ್ ಆಗುತ್ತೆ ಅಥವಾ ಸಿಗೋದೇ ಇಲ್ಲ. ಸೊ ಇದು ತುಂಬ ಮುಖ್ಯವಾಗಿದೆ. ಈ ಒಂದು ಪಾಯಿಂಟ್ ನೀವು ಅರ್ಥ ಮಾಡ್ಕೊಂಡ್ಬಿಟ್ಟು ನಿಮ್ಮಲ್ಲಿ ನೀವು ಸ್ವಲ್ಪ ಚೇಂಜಸ್ಸನ್ನು ಮಾಡ್ಕೊಂಡ್ಬಿಟ್ರೆ ನಿಮ್ಮ ಲೈಫ್ ಅದ್ಭುತವಾಗಿರುತ್ತೆ. ಸೊ ಈಗ ಹೇಗೆ ಚೇಂಜಸ್ ಮಾಡ್ಕೋತೀರಾ ನಿಮ್ಮ ಲೈಫನ್ನು? ಹೇಗೆ ಅಂದರೆ, ಯಾರ್ಯಾರ ಮೇಲೆ ನಿಮಗೆ ಯಾವ ಯಾವ ನೆಗೆಟಿವ್ ಇಮೋಷನ್ಸ್ ಇದೆ ಅವ್ರನ್ನ ಕ್ಷಮಿಸ್ಬಿಡಿ. ಕ್ಷಮಿಸ್ಬಿಟ್ಟು ನಿಮ್ಮ ಥಾಟ್ಸಿಂದ, ನಿಮ್ಮ ಲೈಫಿಂದ ಅವ್ರನ್ನ ಬಿಡುಗಡೆ ಮಾಡಿಬಿಡಿ. ಇವಾಗ ಯಾರನ್ನೂ ಕಂಡ್ರೆ ನಿಮಗೆ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋಣ. ಆಗ್ತಾ ಇಲ್ಲ ಅಂದರೆ ಅವ್ರ ಪಾಡ್ಗವ್ರನ್ನ ಬಿಟ್ಬಿಡಿ. ಇಷ್ಟು ದಿನ ಅವ್ರು ನಿಮ್ಮ ಲೈಫಲ್ಲಿ ಇದ್ದಿದ್ದಕ್ಕೆ ಅವ್ರಿಗೆ thank you ಹೇಳ್ಕೊಳ್ಳಿ. ಅವರಿಂದ ನೀವು ಏನೋ ಒಂದು ಪಾಠವನ್ನು ಕಲ್ತಿರ್ತೀರಾ, ಆ ಪಾಠವನ್ನು ಕಲಿಸಿದ್ದಕ್ಕೆ ಅವ್ರಿಗೆ ಕೃತಜ್ಞತೆಗಳನ್ನು ಹೇಳ್ಕೊಳ್ಳಿ. ಅದಾದಮೇಲೆ ಅವ್ರ ಲೈಫ್ ಅವ್ರಿಗೆ, ನಿಮ್ಮ ಲೈಫ್ ನಿಮಗೆ ಅಷ್ಟೇ. ಬಿಟ್ಟು ಬಿಟ್ಟು ನಿಮ್ಮ ಲೈಫ್ ಕಡೆ ಗಮನ ಕೊಡಿ. ನಿಮ್ಮ ಲೈಫಲ್ಲಿ ನೀವು ಸಾಧನೆ ಮಾಡೋಕೆ ಎಷ್ಟೆಲ್ಲ ಗೋಲ್ಸ್ ಇದೆ ಅದ್ರ ಕಡೆ ಗಮನ ಕೊಡಿ. ಅವ್ರನ್ನ ಅವ್ರ ಮೇ ಯಾವಾಗಲೂ ಅವರನ್ನೇ ನೆನೆಸ್ಕೊಂಡು ನೀವು ಯಾಕೆ ನಿಮ್ಮಲ್ಲಿ ಒಂದು ಬ್ಲಾಕೇಜ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ನ ಪಡ್ಕೊಳ್ಳೋದನ್ನು ತಡ ಮಾಡ್ಕೋತೀರಾ ಅಲ್ವಾ? ಈಗ ಸುಮಾರು ಜನರ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಎಲ್ರಿಗೂ ಕ್ಷಮಿಸೋದಕ್ಕೆ ಆಗ್ತಾ ಇಲ್ಲ, ಎಷ್ಟು ಪ್ರಯತ್ನ ಪಟ್ಟರೂ ಕ್ಷಮಿಸೋದಕ್ಕೆ ಆಗ್ತಾನೇ ಇಲ್ಲ ಅನ್ನೋದೇ ತುಂಬ ಪ್ರಾಬ್ಲಮ್ ಆಗಿ ಕೂತಿದೆ. ಆಗತ್ತೆ. ಅದಕ್ಕೆ ಎರಡೇ ಎರಡು ಸಿಂಪಲ್ ಒಂದು ಟೆಕ್ನಿಕ್ ಇದೆ.
ಹೇಗೆ ಅಂತ ಹೇಳ್ತೀನಿ. ನಿಮಗೆ ಯಾರ್ಯಾರ ಮೇಲೆ ಯಾವ್ಯಾವ ನೆಗೆಟಿವ್ ಇಮೋಷನ್ ಇದೆ, ಅದು ನಿಮ್ಮ ಫ್ಯಾಮಿಲಿ ಅವರಾದರೂ ಪರವಾಗಿಲ್ಲ, ನಿಮ್ಮ ರಿಲೇಟಿವ್ಸ್ ಆದರೂ ಪರವಾಗಿಲ್ಲ, ನಿಮ್ಮ ಫ್ರೆಂಡ್ಸ್, ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಮ ಅಪಾರ್ಟ್ಮೆಂಟಲ್ಲಿರೋರು, ಅಥವಾ ನೀವು ಆಟ ಆಡೋಕ್ಕೆ ಹೋಗ್ತಿದ್ರೆ ಅಲ್ಲಿ ನಿಮ್ಮ ಟೀಮ್ ಮೆಂಬರ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕೆಲ್ಸಕ್ಕೆ ಹೋಗ್ತಿದ್ರೆ ಅಲ್ಲಿ ಕಲೀಗ್ಸ್ ಆಗಿರ್ಬೋದು. ಈ ರೀತಿ ಯಾರ ಮೇಲೆ ನಿಮಗೆ ಯಾವ ಥರ ನೆಗೆಟಿವ್ ಇಮೋಷನ್ ಇದೆಯೋ ಅದನ್ನು ಫಸ್ಟು ರಿಲೀಸ್ ಮಾಡ್ಕೊಂಬಿಡಿ. ಹೇಗೆ ಅಂತ ಹೇಳ್ತೀನಿ, ಎರಡು ಸಿಂಪಲ್ ಟೆಕ್ನಿಕ್. ಅದರಲ್ಲಿ ಮೊದಲನೇದಾಗಿ ಒಂದು ಪೇಪರ್ ಅಥವಾ ಬುಕ್ ತಗೊಳ್ಳಿ. ಫಸ್ಟ್ ಯಾರ್ಯಾರು ಅಂತ ಅವ್ರ ಹೆಸರುಗಳು ಬರ್ಕೊಂಬಿಡಿ. ಯೋಚನೆ ಮಾಡಿ, ಚೆನ್ನಾಗಿ ಯೋಚನೆ ಮಾಡಿ. ಫಸ್ಟ್ ಫ್ಯಾಮಿಲಿಯಿಂದ ತಗೊಳ್ಳಿ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರನ್ನು ಕಂಡ್ರೆ ನಿಮ್ಗೆ ಆಗ್ತಾ ಇಲ್ಲ, ಯಾರ ಮೇಲೆ ನಿಮಗೆ ಯಾವ ಒಂದು ನೆಗೆಟಿವ್ ಭಾವನೆ ಬರ್ತಿದೆ ಅವ್ರನ್ನ ನೆನೆಸ್ಕೊಂಡಾಗ, ಆ ವ್ಯಕ್ತಿಗಳ ಹೆಸರುಗಳನ್ನು ಬರ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ನಿಮ್ಮ ಎಕ್ಸ್ಟೆಂಡೆಡ್ ಫ್ಯಾಮಿಲಿ ರಿಲೇಟಿವ್ಸ್ ಇರ್ತಾರಲ್ಲ, ಅವರನ್ನೆಲ್ಲ ನೆನೆಸ್ಕೊಳ್ಳಿ. ಅವರಲ್ಲಿ ಯಾರ್ಯಾರನ್ನ ಕಂಡ್ರೆ ನಿಮ್ಗೆ ಆಗ್ತಿಲ್ಲ ಅವ್ರ ಹೆಸರುಗಳನ್ನು ಬರ್ಕೊಳ್ಳಿ. ನೆಕ್ಸ್ಟ್ ಫ್ರೆಂಡ್ಸ್ಗೆ ಹೋಗಿ, ನಿಮ್ಮ ಫ್ರೆಂಡ್ಸಲ್ಲಿ ಯಾರನ್ನಾದರೂ ಕಂಡ್ರೆ ನಿಮ್ಗೆ ಆಗ್ತಿಲ್ವಾ ಅಥವಾ ಅವ್ರ ಮೇಲೆ ಏನಾದರೂ ನೆಗೆಟಿವ್ ಇಮೋಷನ್ಸ್ ಇದೆಯಾ ಅವ್ರನ್ನ ತಗೊಳ್ಳಿ. ನೆಕ್ಸ್ಟು ನಿಮ್ಮ ಅಕ್ಕಪಕ್ಕದ ಮನೆಯವರು, ಇನ್ನು ನಿಮ್ಮ ಕೆಲಸದ ಜಾಗದಲ್ಲಿರೋರು, ಇನ್ನು ಬೇರೆ ಯಾರಾದರೂ, ಅಥವಾ ಸೋಷಿಯಲ್ ಮೀಡಿಯಾಲ್ಲಿ ನೋಡಿದ್ರೆ ಯಾರ ಮೇಲಾದರೂ ಕೋಪ ಇರ್ಬೋದು, ಯಾರೋ ಆ್ಯಕ್ಟರು ಅವ್ರನ್ನ ನೋಡಿದ್ರೆ ನಿಮಗೆ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಕಾರಣ ಗೊತ್ತಿಲ್ಲ, ಅದನ್ನು ಬರ್ಕೋಬೋದು. ಈ ರೀತಿ ನಿಮ್ಮ ಮನಸ್ಸಲ್ಲಿ ಯಾರ್ಯಾರ ಮೇಲೆ ನೆಗೆಟಿವ್ ಎಮೋಷನ್ಸ್ ಇದೆಯೋ ಅವ್ರನ್ನೆಲ್ಲ ಎಲ್ಲ ಹೆಸರು ಪಟ್ಟಿ ಮಾಡ್ಕೊಳ್ಳಿ, ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಒಂದು ಲಿಸ್ಟ್ ಮಾಡಿಕೊಂಡು ದಿನ ನೀವು ಮಾಡಬೇಕಾಗಿರೋದೇನು, ಒಂದೊಂದು ಹೆಸರು ಮೇಲೆ ಬೆರಳಿಟ್ಟು ಆ ವ್ಯಕ್ತಿಯನ್ನು ಬೆರಳಿಡೋದು ತುಂಬ ಕಂಪಲ್ಸರಿ. ಯಾಕೆಂದರೆ ನೀವು ಬೆರಳು ಆ ಹೆಸರು ಮೇಲೆ ಇಟ್ಟಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನೋಡ್ತಾ ಇರುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಗೊತ್ತಾಗ್ತಾ ಇರುತ್ತೆ ನೀವು ಆ ಪರ್ಸನ್ನ ಪಾಯಿಂಟ್ ಔಟ್ ಮಾಡ್ತಾ ಇದ್ದೀರಾ, ಆ ವ್ಯಕ್ತಿ ಬಗ್ಗೆ ಮ ನೀವು ನೆನೆಸ್ಕೋತಾ ಇದ್ದೀರಾ ಅಂತ ನೀಟಾಗಿ ಇಲ್ಲಿಗೆ ಅರ್ಥ ಆಗ್ಬಿಡುತ್ತೆ. ಸೊ ನೀವು ಈ ಥರ ಪಾಯಿಂಟ್ ಔಟ್ ಮಾಡಿ ಆ ಹೆಸರ ಮೇಲೆ ಈ ಥರ ಕೈ ಬೆರಳಿಟ್ಕೊಂಡು ಅವ್ರ ಬಗ್ಗೆ ನೀವು ಮಾತಾಡ್ಕೊಳ್ಳಿ. ಇಲ್ಲಿವರೆಗೂ ನಮ್ಮಿಬ್ಬರ ಮಧ್ಯ ಏನೇನಾಯ್ತೋ ಎಲ್ಲದಕ್ಕೂ ನಿನ್ನನ್ನೇ ಹೊಣೆಯಾಗಿ ನಾನು ಬ್ಲೇಮ್ ಮಾಡ್ತಿದ್ದೆ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ನಮ್ಮಿಬ್ಬರ ಮಧ್ಯೆ ನಡೆದಿದ್ದಕ್ಕೆ ನನ್ನ ಕಡೆಯಿಂದ ಕೂಡ ಜವಾಬ್ದಾರಿ ಇತ್ತು, ಅದನ್ನು ನಾನು ಮರ್ತು ಬಿಟ್ಟಿದ್ದೆ, ಅದಕ್ಕೆ ನನ್ನನ್ನು ಕ್ಷಮಿಸ್ಬಿಡು. ಯಾವ ಯಾವ ಪರಿಸ್ಥಿತಿಗಳಿಂದ ನಮ್ಮಿಬ್ಬರ ಮಧ್ಯೆ ಈ ಥರ ಆಯಿತೋ, ಯಾರ್ದು ತಪ್ಪೋ, ಇದೆಲ್ಲ ಬೇಡ ಇನ್ಮೇಲೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಏನೇ ಆಗಿದ್ರೂ ಕ್ಷಮಿಸ್ಬಿಡು. ನೀನು ನನ್ನ ಜೀವನದಲ್ಲಿ ಇದ್ದಿದ್ದಕ್ಕಾಗಿ ಧನ್ಯವಾದಗಳು.
ನೀನು ನನ್ನ ಜೀವನದಲ್ಲಿ ಬಂದು ಇವಾಗ ಹೋಗ್ತಾ ಇರೋದು ಈ ಟೈಮಲ್ಲಿ ನನಗೆ ಯಾವುದೋ ಒಂದು ಪಾಠವನ್ನು ಹೇಳ್ಕೊಟ್ಟಿದ್ಯಾ. ಈಗ ನಾನು ನನ್ನ ಜೀವನದಲ್ಲಿ ಇಷ್ಟು ಬೆಳೆಯೋದಕ್ಕೆ ಆ ಪಾಠ ನನಗೆ ಅಗತ್ಯವಿತ್ತು ಅಂತ ಈಗ ಗೊತ್ತಾಗ್ತಾ ಇದೆ. ಅದಕ್ಕೆ thank you so much and I love you. ಈಗ ನಿನ್ನನ್ನು ನನ್ನ ಥಾಟ್ಸಿಂದ ಬಿಡುಗಡೆ ಮಾಡ್ತಾ ಇದ್ದೀನಿ. ನಿನ್ನ ಲೈಫ್ ನೀನು ನೋಡ್ಕೋ, ನನ್ನ ಲೈಫ್ ನಾನು ನೋಡ್ಕೋತೀನಿ. ಇನ್ನು ಮುಂದೆ ನಮ್ಮಿಬ್ಬರ ಮಧ್ಯದಲ್ಲಿ ಯಾವ ನೆಗೆಟಿವಿಟಿ ಇರಲ್ಲ, ಯಾವ ನೆಗೆ ನೆಗೆಟಿವ್ ಇಮೋಷನ್ಸ್ ಇರಲ್ಲ. I love you ಅಂತ ಹೇಳ್ಕೊಂಡು ಆಮೇಲೆ ನೆಕ್ಸ್ಟ್ ಹೆಸರಿಗೆ ಹೋಗಿ ಅಲ್ಲಿ ಕೂಡ ಸೇಮ್ ಇದೇ ಥರ ಹೇಳ್ಕೊಳ್ಳಿ. ನೆಕ್ಸ್ಟ್ ಹೆಸರಿಗೆ ಹೋಗಿ ಅಲ್ಲಿ ಕೂಡ ಇದೇ ಥರ ಹೇಳ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಹೆಸರಿಗೆ ಹೋಗಿ ಅಲ್ಲಿ ಕೂಡ ಇದೇ ಥರನೇ ಹೇಳ್ಕೊಳ್ಳಿ. ದಿನ ಮಾಡಬೇಕು. ಮನಸ್ಸಲ್ಲಿ ಯಾವಾಗ ನಿಮಗೆ ಅವ್ರ ಮೇಲೆ ಕಂಪ್ಲೀಟಾಗಿ ನಿಮ್ಗೆ ಯಾವ ನೆಗೆಟಿವ್ ಎಮೋಷನ್ ಇತ್ತೋ ಅದು ಹೋಗಿದೆ ಅನ್ಸುತ್ತೋ ಅಲ್ಲಿವರೆಗೂ ಮಾಡಿ. ಒಂದು ಒಬ್ರೊಬ್ಬರ ಹೆಸರನ್ನೇ ಹೇಳ್ಕೊಂಡು ಆದಮೇಲೆ ಇನ್ನೊಂದು ಕೆಲಸ ಮಾಡಿ. ಒಂದು ಹೆಸರನ್ನ ಫಸ್ಟ್ ಹೆಸರನ್ನ ತಗೊಂಡಿರ್ತೀರ, ಇಷ್ಟಿಷ್ಟೆಲ್ಲ ಹೇಳ್ತೀರ. ಇಷ್ಟಿಷ್ಟು ಹೇಳಿದ ಮೇಲೆ ಯೂನಿವರ್ಸ್ಗೆ ಅಥವಾ ನಿಮ್ಮ ಇಷ್ಟ ದೈವಕ್ಕೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿ. ಇವ್ರ ಮೇಲೆ ನನಗಿದ್ದ ಕೋಪ ಅಥವಾ ದ್ವೇಷ ಅಥವಾ ಏನು ಇಮೋಷನ್ ನಿಮಗಿತ್ತೋ ಇವ್ರ ಮೇಲಿದ್ದ ಆ ಇಮೋಷನ್ನ ಯೂನಿವರ್ಸ್ ನಾನು ನಿನಗೆ ಸಮರ್ಪಿಸ್ತಾ ಇದ್ದೀನಿ. ಇನ್ನು ಮುಂದೆ ನನ್ನಲ್ಲಿ ಇವರನ್ನು ಕುರಿತು ಯಾವ ಇಮೋಷನ್, ನೆಗೆಟಿವ್ ಇಮೋಷನ್ ಇರೋದಿಲ್ಲ. ಎಲ್ಲ ನೀನೇ ತಗೋ. ನನ್ನಲ್ಲಿ ಈ ಒಂದು ಬದಲಾವಣೆಯನ್ನು ತಂದಿದ್ದಕ್ಕೆ thank you so much ಅಂತ ಹೇಳ್ಕೊಳ್ಳಿ. ನಮ್ಮಲ್ಲಿ ಯಾವ್ಯಾವ ನೆಗೆಟಿವಿಟಿ ಇದೆ ನಾವು ದೇವರಿಗೆ ಅಥವಾ ಯೂನಿವರ್ಸ್ಗೆ ಸಮರ್ಪಿಸ್ಬಿಟ್ರೆ ನಾವು ಕ್ಲೆನ್ಸ್ ಆಗ್ತೀವಿ. ನಮ್ಮಲ್ಲಿ ಯಾವ ನೆಗೆಟಿವಿ ನೆಗೆಟಿವಿಟಿ ಇದೆ, ನೆಗೆಟಿವ್ ಎನರ್ಜೀಸ್ ಇದೆ, ಅದೆಲ್ಲ ಕ್ಲೀನ್ ಆಗುತ್ತೆ. ಇದು ಫಸ್ಟ್ ಟೆಕ್ನಿಕ್. ಎರಡನೇ ಟೆಕ್ನಿಕ್, ಈಗ ಇಷ್ಟು ಬರ್ಕೊಂಡಿದ್ದೀರಾ ಅಲ್ವಾ, ಬರ್ಕೊಂಡ್ಮೇಲೆ ಒಂದು ಎರೇಸರ್ ಇರುತ್ತಲ್ವಾ, ಮಕ್ಕಳು ಯೂಸ್ ಮಾಡ್ತಾರಲ್ವಾ ಅಳಿಸೋದಕ್ಕೆ, ಆ ಇರೇಸರ್ನ ತಗೊಳ್ಳಿ. ಆ ಇರೇಸರ್ನ ತಗೊಂಡು ಒಂದೊಂದು ಹೆಸರಿಗೂ ನೀವು ಇದನ್ನು ಎರೇಸ್ ಟೆಕ್ನಿಕ್ ಅಂತೀವಿ. ಒಂದೊಂದು ಹೆಸರಿಗೂ ಹೋಪನೊಪನೋ ಹೇಳ್ಕೊಳ್ತಾ ಹನ್ನೊಂದು ಸಲ ಆ ಹೆಸರನ್ನು ಅಳಿಸಿ. ಪೆನ್ನಲ್ಲಿ ಬರ್ದಿರ್ತೀರಾ, ಅಳಿಸಿದ್ರೆ ಹೋಗಲ್ಲ, ಪರವಾಗಿಲ್ಲ. ಅವರ ಹೆಸರ ಮೇಲೆ ಅಳಿಸ್ತಾ ಅಳಿಸ್ತಾ I am sorry, please forgive me, thank you, I love you, I am sorry, please forgive me, thank you, I love you ಅಂತ ಅಳಿಸ್ತಾ ಇರಿ. ಆ ಎರೇಸರಿಂದ ಧೂಳು ಬರುತ್ತಲ್ವ, ಆ ಧೂಳನ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡಿರಿ, ಅದು ಇಂಪಾರ್ಟೆಂಟ್. ಆ ಧೂಳನ್ನೆಲ್ಲ ಪಕ್ಕಕ್ಕೆ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಒಂದೊಂದು ಹೆಸರಿಗೂ ಆ ಥರನೇ ಅಳಿಸ್ತಾ ಹೋಗಿ ಹನ್ನೊಂದು ಸಲ ಹೋಪನೊಪನೋ ಹೇಳಿ. ಆವಾಗ ಆ ವ್ಯಕ್ತಿಗೆ ನಿಮಗೆ ಮಧ್ಯದಲ್ಲಿದ್ದ ಆ ನೆಗೆಟಿವಿಟಿ ಕ್ಲೆನ್ಸ್ ಆಗುತ್ತೆ. ಈಗ ಎಲ್ಲ ಹೇಳಿದ್ಮೇಲೆ ಆ ಧೂಳು ಏನಿರುತ್ತೆ, ಆ ಪೇಪರ್ ಮೇಲೆ ಬಂದಿರೋ ಆ ಎರೇಸರಿಂದ ಬಂದಿರುವಂಥ ಧೂಳು, ಆ ಧೂಳನ್ನು ತಗೊಂಡು ಹೋಗಿ ಟಾಯ್ಲೆಟಲ್ಲಿ ಹಾಕಿ ಫ್ಲಶ್ ಮಾಡಿಬಿಡಿ. ಫ್ಲಶ್ ಮಾಡಿಬಿಟ್ಟು ಇಲ್ಲಿಗೆ ನಮ್ಮಿಬ್ಬರ ಮಧ್ಯೆ ಯಾವ ನೆಗೆಟಿವಿಟಿ ಇತ್ತು ಎಲ್ಲನೂ ಹೋಗಿದೆ, thank you so much, I love you, I am sorry, please forgive me ಅಂತ ಹೇಳ್ಕೊಳ್ಳಿ.
ಈ ರೀತಿ ನೀವು ಈ ಎರಡರಲ್ಲಿ ಯಾವುದಾದ್ರೂ ಒಂದು ಟೆಕ್ನಿಕನ್ನು ಮಾಡಿ. ಈ ಟೆಕ್ನಿಕನ್ನು ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಹೃದಯದಲ್ಲಿ ಯಾವ ಬ್ಲಾಕೇಜ್ ಕ್ರಿಯೇಟ್ ಆಗಿದೆ ಅದು ಕ್ಲೆನ್ಸ್ ಆಗುತ್ತೆ. ಆಗ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬೇಗ ನಡೆಯುತ್ತೆ. ಆದರೆ ಒಂದು ಸ್ನೇಹಿತರೆ, ಇದೆಲ್ಲ ಮಾಡ್ತಾ ಇರೋ ಸಮಯದಲ್ಲೇ ಆಗಲಿ, ಇದೆಲ್ಲ ಮಾಡಿ ಆದಮೇಲೆ ಕೂಡ ಆಗಲಿ, ನಿಮಗೆ ಆ ವ್ಯಕ್ತಿ ಎದುರಾದಾಗ ನಿಮ್ಮಲ್ಲಿ ಮತ್ತೆ ಆ ಹಳೆ ಇಮೋಷನ್ ಬರಬಾರ್ದು. ಅವ್ರನ್ನ ನೋಡಿದ ತಕ್ಷಣ ಯಾರೋ ಅಪರಿಚಿತರನ್ನ ನೋಡಿದ ಹಾಗೆ ನೀವಿದ್ದು ಬಿಡಿ. ಅವರಿಂದ ನಿಮಗೆ ಯಾವ ಇಮೋಷನ್ ಬರುತ್ತೆ ಅದು ನಮಗೆ ಬೇಕಾಗಿಲ್ಲ. ನಿಮ್ಮ ಕಡೆಯಿಂದ ಅವ್ರಿಗೆ ಏನು ಹೋಗ್ತಾ ಇದೆ ಅದೇ ನಮಗೆ ಬೇಕಾಗಿರೋದು. ಅವ್ರು ಹೇಗಾದರೂ ನೋಡಲಿ ನಿಮ್ಮನ್ನು, ಹೇಗಾದರೂ ಟ್ರೀಟ್ ಮಾಡಲಿ ನಿಮ್ಮನ್ನು, ಯೂನಿವರ್ಸ್ ಅದೇ ನೋಡ್ಕೊಳ್ಳುತ್ತೆ. ನೀವೀಗ ಬದಲಾಗಿದ್ದೀರಾ, ನಿಮ್ಮ ಮನಸ್ಸಲ್ಲಿರೋದನ್ನೆಲ್ಲ ಇಳಿಸ್ಕೊಂಡಿದ್ದೀರಾ. ಹಾಗಾಗಿ ಅವ್ರನ್ನ ನೋಡಿದಾಗ ಯಾವ ಇಮೋಷನ್ ಬೇಡ. ಅವರೇನಾದರೂ ನಿಮಗೆ ಟ್ರಿಗರ್ ಆಗೋ ಹಾಗೆ ಮಾತಾಡಿದ್ರು ನಿಮ್ಮ ಎಮೋಷನ್ಸ್ ಮೇಲೆ ಕಂಟ್ರೋಲ್ ಇರಲಿ. ನೀವು ಟ್ರಿಗರ್ ಆಗಿ ಮತ್ತೆ ಅವ್ರ ಅವ್ರ ಮೇಲೆ ಆ ಹಳೆ ಪ್ಯಾಟರ್ನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ, ಈಸಿ ಕೂಡ ಆಗಿದೆ ಫಾಲೋ ಮಾಡೋಕ್ಕೆ. ಇದನ್ನು ಫಾಲೋ ಮಾಡಿಕೊಂಡು ನಿಮ್ಮ ಹೃದಯದಲ್ಲಿ ಯಾವ ಭಾರ ಇದೆ, ಯಾವ ನೆಗೆಟಿವಿಟಿ ಇದೆ ಅದನ್ನು ಇಳಿಸ್ಕೊಂಡು ನೀವೆಲ್ಲರೂ ನಿಮ್ಮ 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 ಮ್ಯಾನಿಫೆಸ್ಟೇಷನ್ಸನ್ನು ಪಡ್ಕೊಂಡು ಆನಂದವಾಗಿ, ಆರೋಗ್ಯವಾಗಿ, ಅಷ್ಟೈಶ್ವರ್ಯಗಳಿಂದ ಇರಬೇಕು ಅಂತ ನಾನು ಹೃದಯದ ತುಂಬ ಹೇಳ್ಕೊಳ್ತಾ ಇದ್ದೀನಿ ಯೂನಿವರ್ಸ್ಗೆ. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you so much. Bye bye.